ಹುಲ್ಲಹಳ್ಳಿ ಪ್ರೌಢಶಾಲಾ ಮಕ್ಕಳಿಗೆ ಪಿಎಸ್ಐ ಟೀಚಿಂಗ್. ಡ್ರಗ್ಸ್ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿದ ಪಿಎಸ್ಐ ರಮೇಶ್ ಕರ್ಕಿಕಟ್ಟೆ. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಜೆಎಸ್ಎಸ್ ಪ್ರೌಢಶಾಲೆಯಲ್ಲಿ ಪಿಎಸ್ಐ ರಮೇಶ್ ಕರ್ಕಿಕಟ್ಟೆ, ಸಿಬ್ಬಂದಿ ದೊಡ್ಡಯ್ಯ ಜೊತೆಗೂಡಿ ಪ್ರಿನ್ಸಿಪಾಲ್ ರೇವಣ್ಣರವರ ನೇತೃತ್ವದಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಡ್ರಗ್ಸ್ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮ ನಡೆಸಿದರು. ಹುಲ್ಲಳ್ಳಿಯ ಜೆಎಸ್ಎಸ್ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವು ಮೂಡಿಸುವುದರ ಜೊತೆಗೆ ಇಂದಿನ ಯುವ ಪೀಳಿಗೆಯಲ್ಲಿ ಅತಿ ಹೆಚ್ಚು ಕಾಡಲಾರಂಭಿಸಿರುವ ಅನೇಕ ದುಷ್ಪರಿಣಾಮಗಳ ಬಗ್ಗೆ ತಿಳಿ ಹೇಳಿ, ಸಮಾಜದಲ್ಲಿ ದಾರಿ ತಪ್ಪಿದರೆ, ಕಾನೂನಿನ ಅರಿವು ಇಲ್ಲದಿದ್ದರೆ ಯಾವ ರೀತಿ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ ಎಂಬುದರ ವಿಚಾರವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಠಿಣ ಕಾಯ್ದೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಚಂದ್ರಶೇಖರ್, ಶಾಲೆಯ ಸಹ ಶಿಕ್ಷಕರು, ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ಇಡಿ ಜಯಶಂಕರ್, ನಂಜನಗೂಡು. ಇದು ಸುವರ್ಣ ಟೈಮ್ಸ್, ನೇರ ನುಡಿ ಕನ್ನಡ ಧ್ವನಿ.
ನಿಮ್ಮೂರು ಯಾವುದೋ ಒಂದು ಬಾರ್ಡ್ರಲ್ಲಿರೋ ಊರು ಅನ್ಕೊಳ್ಳಿ. ಇಲ್ಲಿಂದ ಯಾವುದು ಕಾಟೂರು, ಬಸಾಪುರ ಕೇಳಿದಿರಲ್ವಾ? ಅಥವಾ ಹೆಡಿಯಾಲ ಕಡೆ ನಾಗನಾಪುರ, ಆ ಥರ ವಿಲೇಜ್ ಇದಾವಲ್ಲ, ಆ ಥರ ಅಷ್ಟು ದೂರದಿಂದ ಹುಲ್ಲಳ್ಳಿ ಪೊಲೀಸ್ ಸ್ಟೇಷನ್ಗೆ ಬಂದು ಹೇಳಕ್ಕಾಯ್ತದ? ನೀವು ಫೋನ್ ಮಾಡಿಬಿಟ್ರೆ ನಮ್ಮ ಫೋನ್ ನಂಬರ್ ಗೊತ್ತಾಗ್ಬಿಡ್ತದೆ, ಯಾರು ಹೇಳ್ಬಿಟ್ರೆ ಅಂತೇಳಿ ನಿಮ್ಮಲ್ಲಿ ಒಂದು ಭಯ ಇರ್ತದೆ. ಹಾಗಾಗಿ ಸುಮಾರು ಜನ ಏನು ಮಾಡ್ತಾರೆ, ನಿಮ್ಮ ಮೇಲೆ ಆಗುವಂಥ ಅಪರಾಧಗಳ ಬಗ್ಗೆ ಯಾರೂ ಹೇಳಲ್ಲ. ನಿಮ್ಮ ಫ್ರೆಂಡ್ಸು ಬಳಲ್ತಾ ಇರ್ತಾರೆ. ಸುಮಾರು ಪೇರೆಂಟ್ಸ್ ಚೈಲ್ಡ್ ಮ್ಯಾರೇಜ್ ಆಗಿದಾರೋ ಆಗಿಲ್ವೋ? ನಿಮಗೆ ಗೊತ್ತಿರೋಂಗೆ ನಿಮ್ಮ ತಂದೆ ತಾಯಿಯರಾಗಿರ್ಬೋದು. ಕಾನೂನಿನ ಏನು ಸರ್ಕಾರಿ ಗೆಜೆಟಿಯರ್ ಅಂತ ಬರುತ್ತೆ. ರಾಷ್ಟ್ರ ಮಟ್ಟದ ಕಾನೂನಾದರೆ ಭಾರತ ಸರ್ಕಾರ ಘೋಷಣೆ ಮಾಡುತ್ತೆ, ರಾಜ್ಯ ಮಟ್ಟದಾದರೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡುತ್ತೆ. ಆ ಕಾಯ್ದೆ ಯಾವತ್ತಿಂದ ಜಾರಿಗೆ ಬಂದಿದೆ ಅಂತಾರೆ ಅವತ್ತಿಂದ ಅಪ್ಲೈ ಆಗ್ತಾರೆ. ಇವತ್ತು ಒಂದು ಒಬ್ಬನ ಹೊಡೆದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ ಇದೆ ಅಂತ ಅನ್ಕೊಳ್ಳಿ. ನಾಳೆಗೆ ಹನ್ನೆರಡು ವರ್ಷ ಮಾಡಿದ್ರು ಸಹಿತ ಇವತ್ತು ನೀವು ಹೊಡೆದ್ರೆ ಹತ್ತು ವರ್ಷ ಶಿಕ್ಷೆ ಕೊಡ್ತಾರೆ. ಅದೇ ನಾಳೆಗೆ ಹೊಡೆದ್ರೆ ಹನ್ನೆರಡು ವರ್ಷ ಶಿಕ್ಷೆ ಆಗುತ್ತೆ. ಕಾಯ್ದೆ ಇವತ್ತಿನಿಂದ ಅಧಿನಿಯಮ ಅಧಿನಿಯಮ.